hareraama. ಎಲ್ಲ ತಾಯಂದಿರಿಗೆ ಶುಭಾಶೀರ್ವಾದಗಳು. ನಮ್ಮ ಪ್ರೀತಿಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುನಃ ಪುನಃ ಮಾಡುವಂತಹ ಶುಭಾಶೀರ್ವಾದಗಳು. ಅಪರೂಪದ ಕಾರ್ಯಕ್ರಮ ಇದು. ಎರಡೂ ಕಡೆಗೆ ಅಪೂರ್ವ ಅನುಭವ. ಪೂ ಪೂಜೆ ಮಾಡುವವರು, ಪೂಜೆಯನ್ನು ಸ್ವೀಕಾರ ಮಾಡುವವರು, ಪೂಜ್ಯ ಪೂಜಕ, ಎರಡೂ ಕಡೆಯಲ್ಲಿ ಒಂದು ಅಪೂರ್ವ ಅನುಭವ ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಮಣೆ ಕೊಡುವಾಗ ನಮ್ಮ ಮನಸ್ಸಿನಲ್ಲಿ ಒಂದು ವಿಚಾರ ಬರ್ತಾ ಇತ್ತು. ತುಂಬ ಮುಖ್ಯವಾದ ಯಾವುದು ಅಂದರೆ, ಜೀವನದಲ್ಲಿ ನಾವು ಯಾವುದಕ್ಕೆ ಸ್ಥಾನ ಕೊಡ್ತೇವೆ ಅಂತ. ಇದು ಸರಿಯಾದರೆ ಜೀವನ ಸರಿಯಾಗ್ತದೆ ಅಂತ. ಯಾವುದಕ್ಕೆ ನಾವು ನೆಲೆ ಕೊಡ್ತೇವೆ, ಯಾವುದಕ್ಕೆ ನಾವು ಸ್ಥಾನ ಕೊಡ್ತೇವೆ, ಯಾವುದಕ್ಕೆ ನಾವು ಮನ್ನಣೆ ಕೊಡ್ತೇವೆ ಜೀವನದಲ್ಲಿ, ಅದೇ ನಮ್ಮೊಟ್ಟಿಗೆ ಬರುವಂಥದ್ದು ನಾಳೆ ಅಂತ. ಅಥವಾ ನಮ್ಮೊಟ್ಟಿಗೆ ಯಾವುದು ಬರ್ತದೋ ಅಂಥದಕ್ಕೆ ಸ್ಥಾನ ಕೊಡಬೇಕು, ಅಂಥದಕ್ಕೆ ನೆಲೆ ಮಣೆಯನ್ನು ಹಾಕಬೇಕು ಅಂತ. ಈಗ ಮಣೆ ಹಾಕೋದು ಅಂದರೆ ಮನ್ನಣೆ ಕೊಡೋದು ಅಂತಲೇ ಅರ್ಥ. ಅದಕ್ಕೆ ಮಣೆಗೂ ಮನ್ನಣೆಗೂ ಹೆಚ್ಚು ವ್ಯತ್ಯಾಸ ಏನೂ ಇಲ್ಲ ಅಂತ. ಮನ್ನಣೆಯನ್ನೇ ತೋರಿಸುವಂಥದ್ದು ಮಣೆ ಅಂತ. ಇವತ್ತು ನೀವು ಏನು ಮಾಡಿದ್ರಿ ಅಂದರೆ, ವೇದಗಳಿಗೆ ನೀವು ಮಣೆ ಹಾಕಿದ್ರಿ, ಶಾಸ್ತ್ರಗಳಿಗೆ ಮಣೆ ಹಾಕಿದ್ರಿ, ನಮ್ಮ ಪರಂಪರೆಗೆ, ನಮ್ಮ ಸಂಸ್ಕೃತಿಗೆ ನೀವು ಮಣೆ ಹಾಕಿದ್ರಿ, ಒಂದು ತತ್ವಕ್ಕೆ, ಮೌಲ್ಯಕ್ಕೆ ನೀವು ಮಣೆ ಹಾಕಿದಂತೆ ಆಯಿತು ಇವತ್ತು ಅಂತ. ತುಂಬ ಮುಖ್ಯವಾಗಿರುವಂಥದ್ದು ಇದು ಅಂತ. ಮಣೆ ದೊಡ್ಡ ವಸ್ತುವ, ಮಣೆ ಕೊಡುವುದು ದೊಡ್ಡ ವಿಷಯ ಅಂತ ತುಂಬ ದೊಡ್ಡ ವಿಷಯ ನಮ್ಮ ಪ್ರಕಾರ. ಜೀವನದಲ್ಲಿ ಅಂಥದ್ದೊಂದಕ್ಕೆ ಮಣೆ ಮಣೆ ಹಾಕ್ತೇವೆ ನಾವು ಅಂತಾದರೆ ಜೀವನವೇ ಬೇರೆ ಆಗ್ತದೆ ಅಂತ, ಜೀವನ ದಿವ್ಯ ಆಗ್ತದೆ, ಭವ್ಯ ಆಗ್ತದೆ ಅಂತ. ಎಷ್ಟೋ ಬಾರಿ ನಾವು ಜೀವನದಲ್ಲಿ ಈಗ ಹಣಕ್ಕೆ ಮಣೆ ಹಾಕೋದನ್ನು ನೋಡ್ತೇವೆ, ನಾವು ಅಧಿಕಾರಕ್ಕೆ ಮಣೆ ಹಾಕೋದು ನೋಡ್ತೇವೆ, ಜನಬಲಕ್ಕೆ ಮಣೆ ಹಾಕೋದು ನೋಡ್ತೇವೆ, ಅಥವಾ ಇಂದ್ರಿಯ ಸುಖಕ್ಕೆ ಮಣೆ ಹಾಕೋದು ನೋಡ್ತೇವೆ, ಇಂಥದ್ದನ್ನು ನೋಡ್ತೇವೆ ಅಂತ. ಆದರೆ ಈಗ ವೇದಕ್ಕೆ ಮಣೆ ಹಾಕೋದು, ಶಾಸ್ತ್ರಕ್ಕೆ ಮಣೆ ಹಾಕೋದು, ಸತ್ಯಕ್ಕೆ ಮಣೆ ಹಾಕೋದು, ತತ್ವಕ್ಕೆ ಮಣೆ ಹಾಕೋದು ಎಷ್ಟು ನೋಡ್ತೇವೆ ನಾವು. ನಮ್ಮ ಜೀವನ ಯಾಕೆ ಇಷ್ಟೆಲ್ಲ ಹಾಳಾಗಿದೆ ಅಂದರೆ ಇದೇ ಕಾರಣಕ್ಕೆ ಅಂತ. ನಾವು ಜೀವನ ಇಡೀ ಯಾವ್ಯಾವುದಕ್ಕೂ ಮಣೆ ಹಾಕ್ತಾ ಬಂದಿದ್ದೇವೆ ಅಂತ. ಒಂದು ಬದಲಾವಣೆ ಇವತ್ತು, ಒಂದು ಶುಭ ಪರಿವರ್ತನೆ, ನಿಜವಾದ ಶುಭಕ್ಕೆ ನಾವು ಮಣೆ ಕೊಡುವಂಥ ಸಂದರ್ಭ ಇಂದಿಲ್ಲಿ ಬಂದಿದೆ. ತುಂಬ ಸಂತೋಷ ಆಯಿತು. ದಿನದಿಂದ ದಿನಕ್ಕೆ ಛಾತ್ರಭಿಕ್ಷೆ ಆಳವಾದ ಅರ್ಥವನ್ನು ಪಡ್ಕೊಳ್ತಾ ಇದೆ ಅಂತ, ಕಳೆಯನ್ನು ಪಡ್ಕೊಳ್ತಾ ಇದೆ, ಹೆಚ್ಚು ಹೆಚ್ಚು ಇದು ಅರ್ಥಪೂರ್ಣ ಆಗ್ತಾ ಇದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಅದರಲ್ಲಿಯೂ ಇದು ಶಿವಗುರುಕುಲ, ಶಿವಗುರುಕುಲ ಮಾತ್ರ ಅಲ್ಲ, ಇವತ್ತು ಶಿವಗುರುಕುಲದ ವಿದ್ಯಾರ್ಥಿಗಳು. ಅದೇ ಶಿವಗುರುಕುಲ ಅಂದರೆ ವೇದ, ವೇದವೇ. ಶಿವಗುರು ಅಂದರೆ Shankaracharya ರ ಪಿತೃಚರಣರು. ಶಿವಗುರುಕುಲ, ಆರ್ಯ ಗುರುಕುಲ ಅಂತ ಹೆಸರಿಡ್ಲಿಕ್ಕೆ ಹೆಸರಿಡ್ಲಿಕ್ಕೆ ಕಾರಣವೇ ಇದು ಅಂತ. Shankaracharya ರ ನಾವು ತಾತಪಾದರು ಅಂತ ಹೇಳ್ತೇವೆ, ಪಿತೃಚರಣರು ಅಂತ ಹೇಳ್ತೇವೆ, ತಂದೆಯವರು ಅಂತ. ತುಂಬ ಮುಖ್ಯವಾಗಿರುವಂಥದ್ದು ಅಂತ. ಯಾಕೆಂದರೆ ಅವರು ಎಂಥ ಮಗನನ್ನು ಪಡ್ಕೊಂಡಿದ್ದು ಅಂದರೆ Shankaracharya ರ ಆ ಶಿವಗುರುಗಳು ಪ್ರಪಂಚವನ್ನು ಬೆಳಗುವ ದೀಪ ಅದು ಅಂತ. ಅಂತಹದ್ದೊಂದು ಶಕ್ತಿಯನ್ನು ವ್ಯಕ್ತಿಯಾಗಿ ತಮ್ಮ ಮಗನಾಗಿ ಅವರು ಪಡ್ಕೊಂಡಿದ್ರು ಅಂತ. Shankaracharya ರು ಕೂಡ ಹೀಗೆ ಅವರು ಭಿಕ್ಷಾಟನೆ ಮಾಡಿದ್ದಾರೆ. ಅವರು ಕೂಡ ಆಗಲೇ ತಾನೆ ಈ ಕನಕಧಾರ ಸ್ತೋತ್ರ ಬಂದಿದ್ದು ಯಾವಾಗ ಅಂದರೆ ಅದೇ ಸಂದರ್ಭದಲ್ಲಿ ಅಂತ. ಪಾಪ ಆಕೆಯಲ್ಲಿ ಕೊಡ್ಲಿಕ್ಕೇನೂ ಇಲ್ಲದೆ ಇದ್ದಾಗ ಚಿನ್ನದ ನೆಲ್ಲಿಕಾಯಿಗಳ ಮಳೆಯನ್ನು ಅವನು ಒಂದು ನೆಲ್ಲಿಕಾಯಿ, ಒಣಗಿದ ನೆಲ್ಲಿಕಾಯಿಯನ್ನು ಪಡ್ಕೊಂಡು ಆಕೆಯ ಕಡೆಯಿಂದ ಆಕೆಗೆ ಚಿನ್ನದ ನೆಲ್ಲಿಕಾಯಿ ನೆಲ್ಲಿಕಾಯಿಗಳ ಮಳೆಯನ್ನು ಸುರಿಸಿ ಕೊಟ್ಟಿರುವಂಥದ್ದು ನೀವೆಲ್ಲ ಕೇಳಿಯೇ ಇದ್ದೀರಿ ಅಂತ, ನೆನ್ಪು ಮಾಡ್ಕೊಳ್ಳಿ ಅಂತ. ಇವತ್ತಿನ ಸಂದರ್ಭ ಅಂಥದ್ದೊಂದು ಸಂದರ್ಭ ಅಂತ. ಅದೇ ಶಿವಗುರುಗಳ ಹೆಸರಲ್ಲಿರ್ತಕ್ಕಂಥ ಗುರುಕುಲ. Shankaracharya ರು ವೇದ ರಕ್ಷಕರು. Shankaracharya ರನ್ನ ಸ್ತುತಿ ಮಾಡುವಾಗ ಆ ಶ್ಲೋಕ ಹೀಗೆ ಹೇಳ್ತದೆ, ನಮೋಸ್ತು ಗುರವೇ ತುಭ್ಯಂ ಏನ ವೇದಾ ಸುರಕ್ಷಿತಾ ಅಂತ. ವೇದಗಳನ್ನು ಯಾರು ಬಹಳ ಚೆನ್ನಾಗಿ ಕಾಪಾಡಿದರೋ ಅಂಥ Shankaracharya ರಿಗೆ ನಮಸ್ಕಾರ ಅಂತ. ಹಾಗೆ ವೇದ ಪೂಜೆ ಅಂದರೆ ವೇದಗಳಿಂದ ವೇದಗಳಿಗೆ ಮಣೆ ಹಾಕಿದಂತೆ, ವೇದಗಳನ್ನು ಆಧರಿಸಿದಂತೆ ಅಂಥದ್ದೊಂದು ದಿನ. ಮತ್ತು ಈ ಒಟುಗಳಿಂದ ಒಂದು ಪೂಜೆಯನ್ನು ಕೈಗೊಂಡು ಒಟುಗಳಿಗೆ ಭಿಕ್ಷೆ ಕೊಡುವಂಥದ್ದು ಅನ್ನುವಂಥದ್ದು ಮರೆಯಲಾರದ ಒಂದು ಸಂದರ್ಭ ಎಂಬುದಾಗಿ ನಾವು ಭಾವಿಸುವಂಥದ್ದು. ಸಾಗರ ಮಂಡಲದ ಮಾತೆಯರು ಸಾಗರೋಪಾದಿಯಲ್ಲೇ ಬರ್ತಾ ಇದ್ರು. ಆದರೆ ಮನೆ ಮಠ ಎರಡೂ ಸಮನ್ವಯ ಮಾಡ ಮಾಡಬೇಕಾದಂಥ ಪರಿಸ್ಥಿತಿ ಇರ್ತದಲ್ಲ. ಮನೆ ಆ ಕಡೆಗೆ ಮನೆ ಕೂಡ ನಡಿಬೇಕು, ಸಂಸ್ಥಾನವೇ ಹೇಳಿದಾಗೆ ಮನೆ ಮನೆಯೂ ನಡಿಬೇಕು ಮತ್ತು ಮಠವೂ ನಡಿಬೇಕು, ಎರಡು ಕಡೆಗೂ ನಮ್ಮ ಸೇವೆ ಸಲ್ಲಬೇಕು, ಎರಡು ಕಡೆಗೂ ನಮ್ಮ ಪ್ರಾತಿನಿಧ್ಯ ಇರಬೇಕು ಅಂತ. ಮಕ್ಕಳ ಪರೀಕ್ಷಾ ಕಾಲವಾದರೂ ಕೂಡ ನಾವು ಇಷ್ಟು ಮಂದಿ ತಾಯಂದಿರು ಬಂದಿದ್ದೀರಿ ನೀವು. ಇವರು ನಿಮ್ಮ ಮಕ್ಕಳೇ. ಆ ಮಕ್ಕಳಿಗೂ ಮಂಜುನಾಥ್ ಭಟ್ರು ಹೇಳಿದ್ದನ್ನು ನೀವು ಕೇಳಿದಿರಿ, ಅಮ್ಮನವರೇ ಅಂತ ಭಾವಿಸಿ ಅಂತ, ಅಮ್ಮನೇ ಅಂತ ಭಾವಿಸಿ ಅಂತ ಮೊದಲಿದ್ದಿದ್ದು. ಇಲ್ಲಿವರಿಗೆ ಅದರ ಕಾನ್ಸೆಪ್ಟ್ ಇದ್ದಿದ್ದು ಅಮ್ಮನೇ ಅಂತ ಭಾವಿಸಿ ಅಂತ. ಅವ್ರು ಇನ್ನೊಂಚೂರು ಮುಂದೆ ಹೋಗಿ ಅಮ್ಮನವರೇ ಅಂತ ಭಾವಿಸಿ ಅಂತ, ಜಗನ್ಮಾತೆ ರಾಜರಾಜೇಶ್ವರಿ ಅಂತಲೇ ಭಾವಿಸಿ ಎಂಬುದಾಗಿ ಅವರು ಹೇಳಿದ್ದಾರೆ. ಹಾಗೆ ನಿಮಗೆ ಇವರು ಮಕ್ಕಳೇ ಆಗ್ತಾರೆ. ಮಕ್ಕಳು ಸಂಪತ್ತು, ಎಷ್ಟಿದ್ರೂ ಹೆಚ್ಚಲ್ಲ, ಬೇಕು, ಮನೆ ತುಂಬ ಬೇಕು ಎಂಬುದಾಗಿ ನಮ್ಮ ಪರಂಪರೆ ಹೇಳುವಂಥದ್ದು. ಆ ಕಾಲ ವ್ಯತ್ಯಾಸ ಆಗಿದೆ. ಆಗ ರಾಮನಂತ ರಾಮ ಕೂಡ ಹೇಳಿದ್ದು ಏಷ್ಟವ್ಯ ಬಹವಃ ಪುತ್ರಾಹ, ಬಹುಮಂದಿ ಪುತ್ರರನ್ನು ಪಡ್ಕೊಳ್ಬೇಕು, ಬಯಸಬೇಕು, ಪಡ್ಕೊಳ್ಬೇಕು ಅಂತ ರಾಮ ಹೇಳುವಂಥದ್ದು. ಯಾಕಂದ್ರೆ ಯಾರಾದ್ರೂ ಒಬ್ಬರಾರು ಆದಾನು ನಮಗೆ ಅಂತ ಮುಪ್ಪಿನ ಕಾಲದಲ್ಲಿ ಅಥವಾ ಗತಿಸಿದ ನಂತರ ಯದ್ಯೇಕೋಪಿ ಗಯಾಂ ವ್ರಜೇತ್, ಮುಕ್ತಿ ಕೊಡಿಸ್ಲಿಕ್ಕೆ ಏನ್ಬೇಕು ಅಂಥದನ್ನು ಒಬ್ಬನಾರು ಕೂಡ ಮಾಡಿ ಅನ್ನೋ ಅಂತ. ಹಾಗಾಗಿ ಎಷ್ಟವ್ಯ ಬಹವಃ ಪುತ್ರ ಅಂತ.
ಈ ರೂಪದಲ್ಲಿ ನಿಮಗದು ಸಿದ್ಧಿಸಿದಂತೆ ಆಗ್ತದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಈ ಗುರುಕುಲವನ್ನು ಮಗುವಾಗಿ ನೋಡಬೇಕು ನೀವು, ಮತ್ತು ಈ ಮಕ್ಕಳನ್ನು ಕೂಡ ನಿಮ್ಮ ಮಕ್ಕಳಂತೆ ನೋಡಬೇಕು. ಕೇವಲ ಇದೊಂದು ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರ ಅಲ್ಲ ಇದು, ವ್ಯವಹಾರವೇ ಅಲ್ಲ ಇದು, ಇದು ಕೇವಲ ಭಾವ ಇದು ಅಂತ. ಹಾಗಾಗಿ ಅದು ವಿಜೃಂಭಿಸಲಿ ಎಂಬುದಾಗಿ ನಾವು ಹಾರೈಸಿ ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತೇವೆ. ಸಾಗರದ ತಾಯಂದಿರಿಗೆ ಸಾಗರದಷ್ಟು ಆಶೀರ್ವಾದ. ನೀವು ನೀವು ಕೂಡ ಹಾಗೆ ಸಾಗರದಷ್ಟು ಭಕ್ತಿಯನ್ನು ಹೊಂದಿದ್ದೀರಿ, ಸಾಗರದಷ್ಟು ಸೇವೆಯನ್ನು ಕೂಡ ಮಾಡ್ತೀರಿ ನೀವೆಲ್ಲರೂ ಕೂಡ. ನಿಮಗೆ ತುಂಬ ಲೆಕ್ಕವಿಲ್ಲದಷ್ಟು ಆಶೀರ್ವಾದ ಎಂಬುದಾಗಿ ಈ ಸಮಯದಲ್ಲಿ ಹೇಳಿ, ಈ ಛಾತ್ರಭಿಕ್ಷೆಯ ಕಾರ್ಯಕ್ರಮ ಹೀಗೆ ನಡೀಲಿ ಅಂತ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಇದಕ್ಕಿಂತ ಚೆನ್ನಾಗಿ, ಇದಕ್ಕಿಂತ ಚೆನ್ನಾಗಿ ಒಂದೊಂದು ಬಾರಿಗೂ ಹೆಚ್ಚೆಚ್ಚು ಅರ್ಥಪೂರ್ಣ ಅರ್ಥಪೂರ್ಣವಾಗಿ ಇದು ನಡೀಲಿ ಎಂಬುದಾಗಿ ನಾವು ಭಾವಿಸಿ, ಮತ್ತು ಸಮಾಜ ತಾಯಿಗೆ ಮಣೆ ಹಾಕಲಿ, ತಾಯ್ತನಕ್ಕೆ ಸಮಾಜ ಮಣೆ ಹಾಕಲಿ, ತಾಯಿಯಲ್ಲಿ ದೇವರನ್ನು ಕಾಣಲಿ, ತಾಯಂದಿರನ್ನು ಆ ಪ್ರೀತಿಯಿಂದ ಸಮಾಜ ನೋಡಿಕೊಳ್ಳಲಿ ಎಂಬುದಾಗಿಯೂ ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.